ಅಲಿ ತಾತನವರನ್ನ ಎನ್ನ ಮನದಲ್ಲಿ ನೆನೆಸುತ್ತಾ ಹಾಗೂ ಗುರುಗಳಾದ ಪರಮ ಪೂಜ್ಯ ಶ್ರೀ ಜಗದ್ಗುರು ಡಾಕ್ಟರ್ ಗಫೂರ್ ಅಪ್ಪಾಜಿಯವರನ್ನ ಮನದಲ್ಲಿ ಸ್ಮರಿಸುತ್ತಾ, ನಾನು ಈ ಕ್ಷೇತ್ರಕ್ಕೆ ಸುಮಾರು 20-22 ವರ್ಷದಿಂದ ಬರ್ತಾ ಇದ್ದೇನೆ. ನನಗೆ ನಮ್ಮ ಮನೆಯಲ್ಲಿ ನನಗೆ ನಮ್ಮ ವಂಶೋದ್ಧಾರಕಂದ್ರೆ ತಪ್ಪಾಗ್ಲಾರ್ದು. ಯಾಕಂದ್ರೆ ನನಗೆ ಹುಟ್ಟಿರ್ತಕ್ಕಂತ 4 ಜನ ಮಕ್ಕಳು ಖಾಲಿ ಆದ್ರು. ಆಮೇಲೆ ಇಲ್ಲಿ ಇಷ್ಟೆಲ್ಲ ಸೇವೆ ಮಾಡ್ತಿದ್ದಿ, ನಿನಗೆ ಯಾಕಪ್ಪ ಗುರುಗಳು ಏನು ಕೇಳಿಲ್ಲ ಅಂದಾಗ ಅಪ್ಪನವ್ರು ಕೇಳಿದಾಗ ಅಪ್ಪನವ್ರು ಏನಂದ್ರು, ಅಪ್ಪ ಪಾದ ಇಟ್ಟು ಪರಿಹಾರ ಮಾಡ್ತಾರ ಅಂದ್ರು. ಪಾದ ಇಟ್ಟು ಪರಿಹಾರ ಮಾಡ್ತಾರ ಅಂದಾಗ ಅಪ್ಪನವ್ರು ಮನೆಗ್ ಬಂದ್ರು. ಅದು ಮಧ್ಯಾಹ್ನ ಹಗಲತ್ ಮನೆಗ್ ಬಂದು ಮನೆಗ್ ವಾಸ ಮಾಡಿ, ಏನಪ್ಪಾ ನೀವು ಯಾವ ಪ್ರಕಾರ ಇದ್ರಿ ಈ ಮನೆಯಲ್ಲಿ, ಈ ಮನೆ ಬಿಡ್ಬೇಕಂತ ಹೇಳಿದ್ರು. ಈ ಸುತ್ತ ಸಿನ್ನೂರು ಮಾನ್ವಿ ಸೀಮಾದಲ್ಲಿ ನಮ್ಮ ಮನೆ ಅಷ್ಟು ಯಾರು ಇಲ್ಲ ಅಂತ ಮನೆ ನಾವು ಒಂದ್ ಸುಮಾರು 20 ವರ್ಷ ಆಗಿತ್ತು, ಒಂದ್ ತಲೆ ಕೂಡ ಆಗಿಲ್ಲ ಕಟ್ಟಿ. ಹಂಗಾಗಿ ಮನೆ ಬಿಡ್ಬೇಕಂದಾಗ ಯಜಮಾನ ಕಣ್ಣೀರ್ ಕಪಾಳ ಕಿಟ್ಟಪ್ಪ ಹೆಂಗ ಅಂದ್ರು. ಇಲ್ಲಪ್ಪ ಮನೆ ಬಿಡ್ಬೇಕು, ಇದು ಇರೋದು ಒಂದ್ ಹುಡುಗ ಗಂಡು ಹುಡುಗ, ಅದೊಂದು ಹುಡುಗ ನನಗೆ 4 ಹುಡುಗರು ಖಾಲಿ ಆಗ್ಯಾವ. ಅವಾಗ ಅಪ್ಪನವ್ರು ಏನಂದ್ರು, ನೀನು ವಂಶ ಬೆಳಿಬೇಕಂದ್ರೆ ಈ ಮನೆ ಬಿಡ್ಬೇಕು, ಇಲ್ಲಾಂದ್ರೆ ಇದೊಂದು ಕಳ್ಕೋಬೇಕಂತಾನು ಹೇಳಿದ್ರು. ಹಂಗಾದ್ರೆ ಅಪ್ಪನವ್ರ ಆಜ್ಞೆ ಪ್ರಕಾರ ನಾನು ಮನೆ ಬಿಟ್ಟು ಬಂದಿನಿ. ಈಗ ನನ್ನ ಮನೆ ಅದೇ ಹುಡುಗನೇ ಈಗ ದೊಡ್ಡವನಾಗಿ ಬೆಳೆದು ಓದಿ ಚೆನ್ನಾಗಿ ಆರೋಗ್ಯವಾಗಿದ್ದಾನೆ, ನಮ್ಮ ವಂಶನೂ ಉದ್ಧಾರ ಮಾಡಿದ್ದಾನೆ. ಹಾಗೂ ನನಗೆ ಬಂದ ಕುಂದು ಕೊರತೆಗಳನ್ನು ಸಹಿತ ಸದ್ಗುರು ಅಬ್ಬಾಸ್ ಅಲಿ ಮುಖಾಂತರವಾಗಿ ನನ್ನ ಕಷ್ಟಗಳನ್ನು ನಿವಾರಿಸಿದ್ದಾನೆ. ಅದೇ ರೀತಿಯಾಗಿ ಗುರು ಬಂದ ಭಕ್ತರಿಗೆ, ತನ್ನ ಬಳಿ ಬಂದ ಭಕ್ತರ ಕಷ್ಟಗಳನ್ನು, ಸಂತಾನ ಆಗಲಿ, ಕಷ್ಟ ಭವರೋಗ ಬಂಧನ ಪರಿಹರಿಸಿ ಮಕ್ಕಳ ಭಾಗ್ಯ ಕೊಟ್ಟು ಹಲವರಿಗೆ ಹಲವಾರು ಜಡ್ಡುಗಳನ್ನ ಕಳೆದು ಭವರೋಗ ವೈದ್ಯನಾಗಿ ಎಂಥ ದವಾಖಾನೆಗಳಿಗೆ ವಿಸ್ಮಯವಾಗಿರ್ತಕ್ಕಂತಹ ಜಡ್ಡುಗಳು ನೋಡಿದ್ರೆ ಹೇಳಕ್ ಬರ್ತದ, ಇಲ್ಲಿ ಹೇಳಕ್ ಬರೋದಿಲ್ಲ. ಅಂತ ಜಡ್ಡುಗಳು ಸಹಿತ ಇಲ್ಲಿ ನಮ್ ಕಣ್ಣೆದುರಿಗೆನೆ ವಾಸಿಯಾಗ್ಯಾವ. ಅಂತ ಜಡ್ಡುಗಳು ನಿವಾರಕರು, ಭವರೋಗ ವೈದ್ಯರು, ನಡೆದಾಡುವ ದೇವರು ಅಂತ ನಾವು ಇವತ್ತು ಎಲ್ಲರೂ ಇಷ್ಟು ಜನ ಸೇರಕ್ ಕಾರಣ ಐತಿ. ಅದು ಒಂದು ರೀತಿ ಈ ಗೋನವಾರ ಗ್ರಾಮದ ದೈವದ ಜನರು ಸದ್ಗುರುವಿನ ಸನ್ನಿಧಾನಕ್ಕೆ ಬರ್ತಕ್ಕಂತ ಭಕ್ತಾದಿಗಳಿಗೆ ಸ್ವ ಇಚ್ಛೆಯಿಂದ ಅನ್ನದಾಸೋಹ ಸೇವೆ ಮಾಡಿ ಬಂದಂತ ಭಕ್ತರಿಗೆ ಕುಂದಿರಿಸಿ ಊಟ ಮಾಡಿಸಿ 3 ದಶಕಗಳಿಂದ, ಇದು 4ನೇ ದಶಕಕ್ಕೆ ಪಾದಾರ್ಪಣೆ ಆಗಿದೆ. 3 ದಶಕಗಳಿಂದ ಪ್ರತಿ ಗುರುವಾರ ಪ್ರತಿ ಅಮಾವಾಸ್ಯೆ ಬಂದ ಭಕ್ತರಿಗೆ 4 ಜನ ಬಂದಾಗ ಯಾವ ಸೇವೆ ಮಾಡಿದ್ರು, ಈಗ 4000 ಜನ ಬಂದ್ರು ಅದೇ ರೀತಿಯಾಗಿ ಎಲ್ಲರನ್ನು ಕುಂದಿರಿಸಿ ಊಟಕ್ಕೆ ಕೊಟ್ಟು ಅನ್ನ ನೀಡಿ ಗಂಗಾಳ ತೆಗೆದು ತೊಳೆದು ಈ ರೀತಿ ಸೇವೆ ಮಾಡಿ ಅವ್ರನ್ನ ಮನೆ ಮುಟ್ಟಿಸುತ್ತಾನ ಜವಾಬ್ದಾರಿ ಊರವರೇ ಸೇವೆ ಮಾಡಿ ಈ ರೀತಿಯಾಗಿ ಈ ಮಟ್ಟದಲ್ಲಿ ಅಬ್ಬಾಸ್ ಅಲಿ ಮಹಾತ್ಮೆಯನ್ನ ಗಗನ ಗಾಳಿಯಲ್ಲಿ ಧ್ವಜ ಹಾರಾಡುವಂತೆ ಮಾಡಿದ್ದಾರೆ. ಆ ಊರಿನ ಜನತೆಗೂ ಸಹಿತ ನಾವು ಶರಣು ಶರಣು ಸಲ್ಲಿಸ್ತಾ ಇದ್ದೇವೆ. ಈ ರೀತಿಯಾಗಿ ನಾನು ಸದ್ಗುರುವಿನ ಮಹಾತ್ಮೆಯನ್ನು ಸಹಿತ ಹೇಳಿ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ನನ್ನ ಹೆಸರು ಮಹಾಂತೇಶ್ ಉಪ್ರಾಳ, ನಲ್ಗಂದಿನ್ನಿ.